ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡಿದರೆ ಅಮೆರಿಕಾದಲ್ಲಿ ಚಾರ್ಜ್ ಶೀಟ್ ಯಾಕೆ? ಅಮೆರಿಕ ಹೂಡಿಕೆದಾರರ ಹಣದಲ್ಲಿ ಅದಾನಿ ಮತ್ತು ಇತರ ಆರೋಪಿಗಳು ಈ ಅಪರಾಧಗಳನ್ನು ಎಸಗಿದ್ದಾರೆ. ಈ ಕ್ರಿಮಿನಲ್ ಅಪರಾಧ ಅಮೆರಿಕದ ಕಾನೂನುಗಳನ್ನು ಉಲ್ಲಂಘಿಸಿದೆ. ಅದಾನಿ ಗ್ರೂಪ್ ಒಳಗೊಂಡಿರುವಂತಹ ವಿವಿಧ ಹಗರಣಗಳ ಕುರಿತು ಜಂಟಿ ಸಂಸದೀಯ ಸಮಿತಿಯ ಮೂಲಕ ತನಿಖೆ ನಡೆಸುವಂತೆ ಕಾಂಗ್ರೆಸ್ ಕೂಡ ಆಗ್ರಹಿಸಿದೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡಿದ ಮತ್ತು ವಂಚಿಸಿದ ಪ್ರಕರಣದಲ್ಲಿ ಅದಾನಿ ಗ್ರೂಪ್ ಅಧ್ಯಕ್ಷ gautam adani, ಅವರ ಸೋದರಳಿಯ sagar adani ಹಾಗೂ ಇತರ ಆರು ಮಂದಿ ವಿರುದ್ಧ ಅಮೆರಿಕದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಅದಾನಿಯನ್ನು ಬಂಧಿಸುವಂತೆ ಅಮೆರಿಕದ ನ್ಯೂಯಾರ್ಕ್ ನ್ಯಾಯಾಲಯ ವಾರೆಂಟ್ ಅನ್ನು ಜಾರಿಗೊಳಿಸಿದೆ. ಆಂಧ್ರಪ್ರದೇಶದ ರಾಜ್ಯ ವಿದ್ಯುತ್ ವಿತರಣಾ ನಿಗಮದ ಜೊತೆಗೆ ಲಾಭದಾಯಕ ಸೌರಶಕ್ತಿ ಪೂರೈಕೆಯ ಗುತ್ತಿಗೆ ಒಪ್ಪಂದವನ್ನ ಅದಾನಿ ಪಡ್ಕೊಂಡಿದ್ದಾರೆ. ಸರ್ಕಾರಕ್ಕೆ ತಮ್ಮ ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್ ಕಂಪನಿಯಿಂದ ಏಳು ಗಿಗಾ ವ್ಯಾಟ್ ಸೌರ ವಿದ್ಯುತ್ತನ್ನು ಪೂರೈಸೋ ಗುತ್ತಿಗೆ ಪಡೆದಿದ್ದಂಥ ಅದಾನಿ ಅದಕ್ಕೆ ಪ್ರತಿಯಾಗಿ ಅಧಿಕಾರಿಗಳಿಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಲಂಚ ನೀಡಿದ್ದಾರೆ. ಈ ಲಂಚಕ್ಕಾಗಿ ಅಮೆರಿಕದ ಹೂಡಿಕೆದಾರರಿಗೆ ಸುಳ್ಳು ಹೇಳಿ ಅವರಿಂದ ಹಣ ಸಂಗ್ರಹಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಇನ್ನು ಅದಾನಿ ಮತ್ತು ಇತರ ಏಳು ಮಂದಿಯ ವಿರುದ್ಧ ಅಮೆರಿಕದ ನ್ಯೂಯಾರ್ಕ್ನ ಪೂರ್ವ ಜಿಲ್ಲೆಯಲ್ಲಿರುವ ಯುಎಸ್ ಅಟಾರ್ನಿ ಕಚೇರಿಗೆ ಪ್ರಾಸಿಕ್ಯೂಟರ್ಗಳು ನವೆಂಬರ್ ಇಪ್ಪತ್ತಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಅಮೆರಿಕದ ಹೂಡಿಕೆದಾರರಿಗೆ ಸುಳ್ಳು ಹೇಳಿ ವಂಚಿಸಿದ ಕಾರಣಕ್ಕಾಗಿ ನ್ಯೂಯಾರ್ಕ್ನ ಪೂರ್ವ ಜಿಲ್ಲೆಯ ಉಪಸಹಾಯಕ attorney general Lisa H Miller ಬಂಧನದ ವಾರೆಂಟ್ ಅನ್ನು ಹೊರಡಿಸಿದ್ದಾರೆ. ಸೊ ಈ ಬಗ್ಗೆ ಪತ್ರಿಕಾ ಪ್ರಕಟಣೆಯನ್ನು ಸಹ ಮಿಲ್ಲರ್ ಹೊರಡಿಸಿದ್ದು, ಗುತ್ತಿಗೆ ಮತ್ತು ಒಪ್ಪಂದಕ್ಕಾಗಿ ಹೂಡಿಕೆದಾರರು ಮತ್ತು ಅಧಿಕಾರಿಗಳ ನಡುವೆ ಶತಕೋಟಿ ರೂಪಾಯಿ ಡೀಲಿಂಗ್ ನಡೆದಿದೆ. ಅಧಿಕಾರಿಗಳಿಗೆ ಲಂಚ ನೀಡೋಕೆ ಅಮೆರಿಕದ ಹೂಡಿಕೆದಾರರಿಂದ ಸುಳ್ಳು ಹೇಳಿ ಹಣ ಪಡೆದಿದ್ದಾರೆ, ಸತ್ಯವನ್ನ ಮರೆಮಾಚಿದ್ದಾರೆ. ಇದು ನ್ಯಾಯಸಮ್ಮತತೆ ಮತ್ತು ಪಾರದರ್ಶಕತೆಗೆ ಅಡ್ಡಿಪಡಿಸುವ ಯೋಜನೆಗಳಾಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನಿದು ಪ್ರಕರಣ ಅಂತ ನೋಡೋದಾದ್ರೆ, ಅದಾನಿ ಗ್ರೂಪ್ ಅಧ್ಯಕ್ಷ gautam adani ಮತ್ತು ಅವರ ಸೋದರಳಿಯ ಅದಾನಿ ಗ್ರೀನ್ ಎನರ್ಜಿ ಲಿಮಿಟೆಡ್ನ ಕಾರ್ಯನಿರ್ವಾಹಕ ನಿರ್ದೇಶಕ sagar Adani, Adani green energy ಲಿಮಿಟೆಡ್ನ ಸಿಇಒ ವಿನೀತ್ ಜೈನ್, ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತೆರಡರ ನಡುವೆ ಅಜುರೆ ಪವರ್ ಗ್ಲೋಬಲ್ ಲಿಮಿಟೆಡ್ನ ಸಿಇಒ ಆಗಿದ್ದಂತಹ ರಂಜಿತ್ ಗುಪ್ತಾ, ಎರಡ್ ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರರ ನಡುವೆ ಅಜುರೆ ಪವರ್ನೊಂದಿಗೆ ಕೆಲಸ ಮಾಡಿದಂತಹ ರೂಪೇಶ್ ಅಗರ್ವಾಲ್, ಆಸ್ಟ್ರೇಲಿಯಾ ಮತ್ತು ಫ್ರಾನ್ಸ್ನ ನಾಗರಿಕರಾದ ಸಿರಿಲ್ ಕ್ಯಾಬನೆಸ್, ಸೌರಭ್ ಅಗರ್ವಾಲ್ ಹಾಗೂ ದೀಪಕ್ ಮಲ್ಹೋತ್ರಾ, ಈ ಮೂವರು ಕೆನಡಾ ಮೂಲದವರು. ಅದಾನಿ ಪವರ್ನಲ್ಲಿ ಸಾಂಸ್ಥಿಕ ಹೂಡಿಕೆದಾರರೊಂದಿಗೆ ಕೆಲಸ ಮಾಡಿದ್ದವರು. ಇವರೆಲ್ಲರೂ ಸಹ ಪ್ರಕರಣದ ಆರೋಪಿಗಳು. ಅಮೆರಿಕದ ಪ್ರಾಸಿಕ್ಯೂಟರ್ಗಳ ಪ್ರಕಾರ ಇಂಡಿಯನ್ ಎನರ್ಜಿ ಕಂಪನಿ ಮತ್ತು ಯುಎಸ್ ಇಶ್ಯೂಯರ್ಸ್ ಕಂಪನಿಗಳು ಭಾರತದ ಸರ್ಕಾರಿ ಸ್ವಾಮ್ಯದ Solar Energy Corporation of India S E C ಐಗೆ ನಿಗದಿತ ದರದಲ್ಲಿ ಎಂಟು ಗಿಗಾವ್ಯಾಟ್ಗಳು ಮತ್ತು ನಾಲ್ಕು ಗಿಗಾವ್ಯಾಟ್ ಸೌರಶಕ್ತಿ ಪೂರೈಸುವ ಗುತ್ತಿಗೆಯನ್ನು ಪಡೆದಿದ್ದಾರೆ. ಯುಎಸ್ ಇಶ್ಯೂಯರ್ಸ್ ಕಂಪನಿ ಮೂಲತಃ ಮಾರಿಷಸ್ನಲ್ಲಿನ ನವೀಕರಿಸಬಹುದಾದ ಇಂಧನ ಪೂರೈಕೆಯ ಕಂಪನಿಯಾಗಿದೆ. ಸೊ ಈ ಕಂಪನಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ವರೆಗೆ ನ್ಯೂಯಾರ್ಕ್ ಸ್ಟಾಕ್ ಏಜೆನ್ಸಿಯಲ್ಲಿಯೂ ಸಹ ವ್ಯವಹಾರವನ್ನು ನಡೆಸಿದೆ.
ಎಸ್ಇಸಿಐ ವಿದ್ಯುತ್ತನ್ನ ರಾಜ್ಯದ ವಿದ್ಯುತ್ ಕಂಪನಿಗಳಿಗೆ ಮಾರಾಟ ಮಾಡಬೇಕಾಗಿತ್ತು. ಆದರೆ ಎಸ್ಇಸಿಐ ಖರೀದಿದಾರರನ್ನ ಕಂಡುಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಪರಿಣಾಮ ಅದಾನಿ ಗ್ರೂಪ್ ಮತ್ತು ಅಜುರೆ ಪವರ್ ಜೊತೆಗೆ ವಿದ್ಯುತ್ ಖರೀದಿ ಒಪ್ಪಂದಗಳನ್ನ ಮಾಡ್ಕೊಳ್ಳೋಕೆ ಎಸ್ಇಸಿಐಗೆ ಸಾಧ್ಯ ಆಗಿರಲಿಲ್ಲ. ಹೀಗಾಗಿ ಅದಾನಿ ಮತ್ತು ಇತರ ಆರೋಪಿಗಳು ಈ ಎಸ್ಇಸಿಐನಿಂದ ವಿದ್ಯುತ್ ಖರೀದಿಸುವಂತೆ ಭಾರತದ ವಿವಿಧ ರಾಜ್ಯಗಳ ರಾಜ್ಯ ವಿದ್ಯುತ್ ಕಂಪನಿಗಳನ್ನ ಮನವೊಲಿಸೋಕೆ ಮುಂದಾಗಿದ್ರು. ಇದರ ಭಾಗವಾಗಿ ಆಂಧ್ರ ಪ್ರದೇಶದ ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ನೀಡೋ ಯೋಜನೆಯನ್ನ ರೂಪಿಸಿದ್ರು. ಪೂರ್ವ ನ್ಯೂಯಾರ್ಕ್ನ ಅಟಾರ್ನಿ ಕಚೇರಿ ಹೇಳುವಂತೆ ಆರೋಪಿಗಳು ಭಾರತ ಸರ್ಕಾರದ ಜೊತೆಗೆ ಲಾಭದಾಯಕ ಸೌರಶಕ್ತಿ ಪೂರೈಕೆ ಒಪ್ಪಂದಗಳನ್ನ ಮಾಡಿಕೊಂಡಿದ್ದಾರೆ. ಈ ಒಪ್ಪಂದದಿಂದ ಅಂದಾಜು ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಲಾಭವನ್ನ ಗಳಿಸೋ ನಿರೀಕ್ಷೆ ಇದೆ. ಈ ಒಪ್ಪಂದವನ್ನ ತಾವೇ ಪಡ್ಕೊಳ್ಳೋದಕ್ಕಾಗಿ ಸರಿಸುಮಾರು ಎರಡ್ ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ನಾಲ್ಕರ ನಡುವೆ ಆರೋಪಿಗಳು ಭಾರತೀಯ ಸರ್ಕಾರಿ ಅಧಿಕಾರಿಗಳಿಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಿಂತ ಹೆಚ್ಚು ಲಂಚವನ್ನ ನೀಡೋಕೆ ಒಪ್ಕೊಂಡಿದ್ರು. ಹಲವಾರು ಸಂದರ್ಭಗಳಲ್ಲಿ ಲಂಚ ಕೊಡೋಕೆ ಅದಾನಿಯವರು ಭಾರತದ ಸರ್ಕಾರಿ ಅಧಿಕಾರಿಗಳನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಭಾರತೀಯ ಅಧಿಕಾರಿಗಳಿಗೆ ಲಂಚ ನೀಡಿದ್ರೆ ಅಮೆರಿಕಾದಲ್ಲಿ ಚಾರ್ಜ್ ಶೀಟ್ ಯಾಕೆ? ಈ ಪ್ರಶ್ನೆ ಬಂದೇ ಬರುತ್ತೆ. ಅದಾನಿ ಮತ್ತು ಇತರ ಆರೋಪಿಗಳು ಭಾರತೀಯ ಅಧಿಕಾರಿಗಳಿಗೆ ಲಂಚ ಕೊಡೋಕೆ ಅಮೆರಿಕಾದ ಹೂಡಿಕೆದಾರರಿಂದ ಹಣವನ್ನ ಸಂಗ್ರಹಿಸಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ಹೇಳುತ್ತೆ. ಸೊ ಅಮೆರಿಕ ಹೂಡಿಕೆದಾರರಿಗೆ ಸುಳ್ಳು ಹೇಳಿ ಅವರ ಬಳಿ ಹಣವನ್ನ ಪಡೆಯಲಾಗಿದೆ ಅನ್ನೋದೇ ಅಮೆರಿಕಾದಲ್ಲಿ ಚಾರ್ಜ್ ಶೀಟ್ ದಾಖಲಾಗೋಕೆ ಕಾರಣ. gautam adani, sagar adani ಹಾಗೂ ವನಿತ್ ಜೈನ್ ಇವರು ಅಮೆರಿಕ ಮತ್ತು ಅಂತಾರಾಷ್ಟ್ರೀಯ ಹೂಡಿಕೆದಾರರಿಂದ ಬಂಡವಾಳವನ್ನ ಸಂಗ್ರಹಿಸೋಕೆ ಪ್ರಯತ್ನಿಸಿದ್ದಾರೆ. ಹಣ ಸಂಗ್ರಹಿಸುವಂತ ಟೈಮ್ನಲ್ಲಿ ಲಂಚದ ಯೋಜನೆಯನ್ನ ಮುಚ್ಚಿಟ್ಟು ಸುಳ್ಳು ಹೇಳಿದ್ದಾರೆ ಅಂತ ಚಾರ್ಜ್ ಶೀಟ್ನಲ್ಲಿ ಹೇಳಲಾಗಿದೆ. ಅಮೆರಿಕ ಹೂಡಿಕೆದಾರರ ಹಣದಲ್ಲಿ ಅದಾನಿ ಮತ್ತು ಇತರ ಆರೋಪಿಗಳು ಈ ಅಪರಾಧಗಳನ್ನು ಎಸಗಿದ್ದಾರೆ. ಈ ಕ್ರಿಮಿನಲ್ ಅಪರಾಧ ಅಮೆರಿಕದ ಕಾನೂನುಗಳನ್ನು ಉಲ್ಲಂಘಿಸಿದೆ. ಜಗತ್ತಿನ ಯಾವುದೇ ಭಾಗದಲ್ಲಿ ಅಮೆರಿಕಾಗೆ ಸಂಬಂಧಿಸಿದಂತೆ ಭ್ರಷ್ಟ, ವಂಚನೆ ಹಾಗೂ ತನಿಖೆಗೆ ಅಡ್ಡಿಪಡಿಸುವ ನಡವಳಿಕೆ ಕಂಡು ಬಂದ್ರೆ ಆ ಬಗ್ಗೆ ಆಕ್ರಮಣಕಾರಿಯಾಗಿ ವಿಚಾರಣೆ ನಡೆಸಲಾಗತ್ತೆ ಅಂತ ಮಿಲ್ಲರ್ ಹೇಳಿದ್ದಾರೆ. ಅಮೆರಿಕದ Federal Bureau of Investigation F B I ಪ್ರಕಾರ ಸಹಾಯಕ ನಿರ್ದೇಶಕ ಜೇಮ್ಸ್ ಡೆಹೆನ್ನಿ ಅದಾನಿ ಮತ್ತು ಇತರ ಆರೋಪಿಗಳು ಲಂಚ ಮತ್ತು ಭ್ರಷ್ಟಾಚಾರದ ಬಗ್ಗೆ ಸುಳ್ಳು ಹೇಳಿ ಬಂಡವಾಳವನ್ನು ಸಂಗ್ರಹಿಸಿದ್ದಾರೆ. ಆ ಮೂಲಕ ಅಮೆರಿಕದ ಹೂಡಿಕೆದಾರರನ್ನ ವಂಚಿಸಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರದ ತನಿಖೆಗೆ ಅಡ್ಡಿಪಡಿಸೋ ಮೂಲಕ ಲಂಚದ ಪಿತೂರಿಯನ್ನ ಮರೆಮಾಚೋಕೆ ಪ್ರಯತ್ನಿಸಿದ್ದಾರೆ ಅಂತ ಹೇಳಿದ್ದಾರೆ. ಅಮೆರಿಕದ ಹೂಡಿಕೆದಾರರೊಂದಿಗೆ ಅದಾನಿ ಮತ್ತು ಇತರ ಆರೋಪಿಗಳು ನಡೆಸಿರುವಂತಹ ವಾಟ್ಸ್ಆಪ್ ಮತ್ತು ಇತರ ಸಂಭಾಷಣೆಗಳ ದಾಖಲೆಗಳನ್ನು ಸಹ ಎಫ್ಬಿಐ ಸಂಗ್ರಹ ಮಾಡಿದೆ. ಚಾರ್ಜ್ ಶೀಟ್ನಲ್ಲಿ ನ್ಯಾಯಾಲಯಕ್ಕೆ ಸಲ್ಲಿಸಿದೆ. ಹಾಗಾದ್ರೆ ಈ ಪ್ರಕರಣ ಬೆಳಕಿಗೆ ಬಂದ್ಮೇಲೆ ಆಗಿದ್ದೇನು?
ಈ ಆರೋಪಗಳನ್ನ ಅದಾನಿ ಗ್ರೂಪ್ ವಕ್ತಾರರು ಆಧಾರರಹಿತ ಅಂತ ಹೇಳಿದ್ದಾರೆ. ಪ್ರಕರಣ ಬೆಳಕಿಗೆ ಬಂದ ಬಳಿಕ ಒಂದೇ ದಿನದಲ್ಲಿ ಅದಾನಿ ಗ್ರೂಪ್ನ ಕಂಪನಿಗಳ ಷೇರುಗಳು ಇಪ್ಪತ್ತು ಪರ್ಸೆಂಟ್ ಅಷ್ಟು ಕುಸಿತ ಕಂಡಿದೆ. ಅದಾನಿ ಗ್ರೀನ್ ಎನರ್ಜಿಯ ಷೇರುಗಳು ಹದಿನೆಂಟು ಪಾಯಿಂಟ್ ಏಳು ಆರು ಪರ್ಸೆಂಟ್, ಅದಾನಿ ಎನರ್ಜಿ ಸೊಲ್ಯೂಷನ್ನ ಷೇರುಗಳು ಇಪ್ಪತ್ತು ಪರ್ಸೆಂಟ್, ಅದಾನಿ ಎಂಟರ್ಪ್ರೈಸಸ್ನ ಷೇರುಗಳು ಹತ್ತು ಪರ್ಸೆಂಟ್, ಅದಾನಿ ಪವರ್ನ ಷೇರುಗಳು ಹದಿಮೂರು ಪಾಯಿಂಟ್ ಒಂಬತ್ತು ಎಂಟು ಪರ್ಸೆಂಟ್ ಹಾಗೂ ಅದಾನಿ ಪೋರ್ಟ್ಸ್ನ ಷೇರುಗಳು ಹತ್ತು ಪರ್ಸೆಂಟ್ ಕುಸಿದಿದೆ. ಇದೆಲ್ಲದರ ಮಧ್ಯೆ ಅದಾನಿ ಗ್ರೂಪ್ ಒಳಗೊಂಡಿರುವಂತಹ ವಿವಿಧ ಹಗರಣಗಳ ಕುರಿತು ಜಂಟಿ ಸಂಸದೀಯ ಸಮಿತಿಯ ಮೂಲಕ ತನಿಖೆ ನಡೆಸುವಂತೆ ಕಾಂಗ್ರೆಸ್ ಕೂಡ ಆಗ್ರಹಿಸಿದೆ. ಸೊ ಇದಿಷ್ಟು ಅದಾನಿಯ ವಂಚನೆ ಮತ್ತು ಲಂಚ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಮಾಹಿತಿ. ಈ ಮಾಹಿತಿಯನ್ನ ನಿಮಗೆ ತಿಳಿಸೋ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ Click ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ಈ ಕೇಸ್ಗೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.